ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಆಫ್ಟರ್ ಲಾಂಗ್ ಟೈಮ್ ತುಂಬ ದಿವಸದಿಂದ ವೀಡಿಯೋನೇ ಮಾಡಿರಲಿಲ್ಲ. ಇವತ್ತು ಕಜ್ಜಾಯ ಯಾವ ಥರ ಮಾಡೋದು ಅಂತ ನಿಮ್ಮ ಮುಂದಕ್ಕೆ ಶೇರ್ ಮಾಡ್ಕೊತೀನಿ. ಅದಕ್ಕೆ ಏನೇನೆಲ್ಲ ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ.
ನಾನು ಇಲ್ಲಿ ಫಸ್ಟಿಗೆ ಅಕ್ಕಿ ನೆನೆಸ್ಕೊಂಡಿದ್ದೀನಿ. 2 ಡೇಸ್ ಅಕ್ಕಿ ನೆನಿಬೇಕು. 2 ಡೇಸಲ್ಲಿ ನಾವು ನೀರು ಚೇಂಜ್ ಮಾಡ್ತಾ ಇರಬೇಕು. ನೀರು ಚೇಂಜ್ ಮಾಡಲಿಲ್ಲ ಅಂದರೆ ಅಕ್ಕಿ ಎಲ್ಲ ಫುಲ್ ಸ್ಮೆಲ್ ಆಗಿಬಿಡತ್ತೆ. ನೆಕ್ಸ್ಟು ಒಂದು ಬಟ್ಟೆ ಮೇಲೆ ನಾವು ಅಕ್ಕಿ ಡ್ರೈ ಆಗೋಕ್ಕೆ ಒಂದು 15 ನಿಮಿಷ ಬಿಟ್ಟರೆ ಸಾಕು. ಅದು ಯಾವುದೇ ಥರ ಬಿಸಿಲಲ್ಲಿ ಹಾಕೋ ಹಾಗಿಲ್ಲ. ಅದು ಫುಲ್ ಡ್ರೈ ಆಗಬಾರ್ದು, ನಮ್ಮ ಕೈಗೆ ಸ್ವಲ್ಪನಾದರೂ ಅಂಟ್ಕೊಂಡಿರಬೇಕು. ಆವಾಗ ಅದು ಪರ್ಫೆಕ್ಟ್ ಹದಕ್ಕೆ ಬಂದಿರುತ್ತೆ. ನೆಕ್ಸ್ಟು ಈಗ ಗ್ರೈಂಡ್ ಮಾಡ್ಕೊಂಬರೋಣ ಬನ್ನಿ. ಗ್ರೈಂಡ್ ಮಾಡ್ಕೊಂಬಂದು ಒಂದು ಬಾಕ್ಸಲ್ಲಿ ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಸ್ವಲ್ಪ ಗಸಗಸೆ ಹಾಕ್ತಾಯಿದ್ದೀನಿ. ಅದು ಹಾಗೆ ಹಾಕೋಗ್ಬೇಡಿ, ಸ್ವಲ್ಪ ಹುರ್ದು ಹಾಕಿ. ನೆಕ್ಸ್ಟು ಒಣ ಕೊಬ್ಬರಿ, ನೆಕ್ಸ್ಟು ಗಸಗಸೆ, ಒಂದು 4 ಏಲಕ್ಕಿ ಹಾಕ್ಕೊಳ್ಳಿ. ಇದನ್ನು ಸಹ ಗ್ರೈಂಡ್ ಮಾಡ್ಕೊಂಬರೋಣ ಬನ್ನಿ. ಈಗ ಪಾಕ ರೆಡಿ ಮಾಡ್ಕೊಳ್ಳೋಣ. ಈ ಬೆಲ್ಲದಲ್ಲಿ ಯಾವುದೇ ಥರ ಕಸ ಏನೂ ಇಲ್ಲ, ಹಾಗಾಗಿ ನಾನು ಸೋಸ್ಕೊಳ್ತಿಲ್ಲ. ಬೆಲ್ಲ ಹಾಕಿದ ಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಈಗ ಪಾಕ ರೆಡಿಯಾಗಿದೆ ಅಂತ ನೋಡೋಣ ಬನ್ನಿ. ನಾವು ನೀರಲ್ಲಿ ಈ ಥರ ಪಾಕ ಹಾಕಿದಾಗ ಅದು ಫುಲ್ ಗಟ್ಟಿನೂ ಆಗಬಾರ್ದು, ತೆಳ್ಳಗೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ನೋಡಿ, ಈ ಥರ ಇರಬೇಕು. ನೋಡಿ, ಗಟ್ಟಿನೂ ಇಲ್ಲ ಅದು. ಪಾಕ ರೆಡಿ ಆಯಿತು. ಆವಾಗಲೇ ನಾವು ಗ್ರೈಂಡ್ ಮಾಡ್ಕೊಂಡಿರುವ ಒಣ ಕೊಬ್ಬರಿನ ಹಾಕ್ಕೊತಾ ಇದ್ದೀನಿ. ಈಗ ಹಿಟ್ಟನ್ನು ನಾವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತ ಹೋಗಬೇಕು. ಒಂದೇ ಸರಿಗೆ ಹಿಟ್ಟು ಹಾಕೋಕ್ಕೆ ಹೋಗಬೇಡಿ. ಈ ಥರ ಮಾಡೋದ್ರಿಂದ ಯಾವುದೇ ಥರ ಗಂಟು ಏನೂ ಆಗಲ್ಲ. ಗ್ರೈಂಡ್ ಮಾಡ್ಕೊಂಡಿರೋ ಹಿಟ್ಟೆಲ್ಲ ಹಾಕಿ ನಾನು ಕಲಸಾಯಿತು. ಇದು ನೋಡೋಕ್ಕೆ ಎಷ್ಟು ತೆಳ್ಳಗಂತ ಅನಿಸುತ್ತೆ. ಇದನ್ನು ನಾವು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟರೆ ಅದೇ ತುಂಬ ಗಟ್ಟಿಯಾಗಿರುತ್ತೆ. ನಾವು ತಕ್ಷಣ ಅದು ಮಾಡೋಕ್ಕೆ ಬರಲ್ಲ, ಅದು ಒಂದು ದಿನ ಬಿಟ್ಟೇ ಮಾಡಬೇಕು. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಆದರೂ ಓಕೆ, ಸ್ವಲ್ಪ ತುಪ್ಪ ಆದರೂ ಓಕೆ. ಅದ್ರ ಮೇಲೆ ಸ್ವಲ್ಪ ಸವರ್ಕೊಂಡು ಅದನ್ನು ನಾವು ನೆಕ್ಸ್ಟ್ ಡೇ ಮಾಡಿಕೊಂಡು ಬೇಕಾದರೆ ನಾವು ತಿನ್ಬೋದು.
ಈ ವಿಡಿಯೋ ನೆಕ್ಸ್ಟ್ ಡೇ ಮಾರ್ನಿಂಗ್ ಮಾಡ್ತಿರೋದು. ನಿನ್ನೆ ನಾವು ಮಾಡಿಟ್ಟಿದ್ವಲ್ಲ ಕಜ್ಜಾಯಕ್ಕಂತ, ಅದು ನಿನ್ನೆ ಫುಲ್ ತೆಳ್ಳಗಿತ್ತು. ಇವತ್ತು ನೋಡಿ ಯಾವ ಥರ ಆಗಿದೆ ಅಂತ, ಎಷ್ಟು ಗಟ್ಟಿಯಾಗಿದೆ. ನಿನ್ನೆ ಫುಲ್ ತೆಳ್ಳಗಿತ್ತು, ಅದು ಆರಾದ್ಮೇಲೆ ನೋಡಿ ಈ ಥರ ಆಗುತ್ತೆ, ಈ ಥರ ಆಗಿದೆ. ಈಗ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಕಜ್ಜಾಯ ಮಾಡೋಕ್ಕೆ ನಾನೊಂದು ಬೌಲ್ ತೊಗೊಂಡಿದ್ದೀನಿ. ಯಾಕಂದರೆ ಈ ಬೌಲಿಂದೆ ಮಾಡಿದರೆ ಎಲ್ಲ ಕಜ್ಜಾಯನೂ ಒಂದೇ ಶೇಪ್ ಬರುತ್ತೆ ಅಂತ ಹೇಳಿ ಇದೊಂದು ಬೌಲ್ ತೊಗೊಂಡಿದ್ದೀನಿ. ಅದ್ರ ಮೇಲೆ ಇದೊಂದು ಶೀಟು, ಇದರ ಮೇಲೆ ಮಾಡಬೇಕು. ಬನ್ನಿ ಮಾಡಿ. ಈ ಥರ ಆಗಿರಬೇಕು. ಕಜ್ಜಾಯ ಮಾಡಿದಾಗ ಈ ಕಡೆ ದಪ್ಪನೂ ಇರಬಾರ್ದು, ತೆಳ್ಳಗೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ನಾನು ಎಣ್ಣೆ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಈಗ ಹಾಕೋಣ ಬನ್ನಿ.